ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಮೂರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಾಲ್ಕನೇ ಅಧ್ಯಾಯವನ್ನು ಶುರು ಮಾಡೋಣ. ಹಂಗೆಲ್ಲರ ಮಾಡಿಯ ಕರ್ಣ ಎಂದು ಕಾಲಿಗೆ ಬಿದ್ದು ಬೇಡಿಕೊಂಡ್ರು ಗಂಡಸರೆಲ್ಲ. ಹೆಂಡಕ್ಕೋಸ್ಕರ ಯಾರ ಕಾಲಿಗೆ ಬೇಕಾದರೂ ಬೀಳ್ತೀರಾ, ಛೀ ಬಿಡ್ರಿ ಎಂದು ಬಿಡಿಸಿಕೊಂಡು ಯಾವನಾದರೂ ಕುಡ್ದು ಗಲಾಟೆ ಮಾಡ್ರಿ, ಒಬ್ಬೊಬ್ಬನ್ನು ಹೂತಾಕ್ಬಿಡ್ತೀನಿ ಅಂದ ಕರ್ಣ ಅಲ್ಲಿಂದ ಹೊರಟ್ರೆ ಗುಡಿಸಲೊಂದರ ಮೂಲೆಯಲ್ಲಿ ಯಾರೋ ಅಡಗಿ ನಿಂತಿದ್ದು ಕರ್ಣನ ತೋಳು ಹಿಡಿದು ಪಕ್ಕಕ್ಕೆ ಎಳೆದರು. ಎಳೆದ ರಭಸಕ್ಕೆ ಎಳೆದವರು ಕರ್ಣ ಇಬ್ಬರು ಬಿದ್ದು ಮೂರು ಸುತ್ತು ಉರುಳಿದಾಗ ಕತ್ತಲಲ್ಲೂ ಸ್ಪಷ್ಟ ಖಾತ್ರಿ ಕರ್ಣನಿಗೆ. ಸೇವಂತಿ ಅಂದ. ಆ ನಾನೇಯ, ಸದ್ಯ ಗೆಪ್ತಿ ಐತಲ್ಲ ನನ್ನ ಗಂಡೆದೆ ಹಮ್ಮೀರ ಅಂದಳು ತಬ್ಬಿಕೊಂಡೆ. ಥೋ ಬಿಡೆ ಗಂಡ್ಬೀರಿ, ಮಾನ ಇಲ್ದೋಳೆ, ಹೆಣ್ಣಾಗಿ ನಾಚಿಕೆ ಇಲ್ಲದೆ ಗಂಡಸಿನ ಮೈಮೇಲೆ ಬೀಳ್ತೀಯಲ್ಲ ಎಂದ ಎದ್ದು ಮೈ ಕೈ ಕೊಡವಿಕೊಳ್ಳುತ್ತಾ. ಯಾರ ಮ್ಯಾಕೇನು ಬಿದ್ನೇನು, ಯಾವತ್ತಿದ್ರೂ ನೀನೇ ತಾನೇ ನಾನು ಕಟ್ಕೊಳ್ಳೋನು ಅಂದಳು ಸೇವಂತಿ ನುಲಿಯುತ್ತಾ. ತೆಗೆದು ಬಿಟ್ಟ ಅಂದರೆ ಆಟೆಯ ಮಾರೆ ಹೋಗಿ ಮರಕಂಟ್ಕೊಳ್ಬೇಕು ಎಂದು ಮುನ್ನಡೆದ ಅವಳು ಕೂಗಿದರೂ ಕೇಳಿಸಿಕೊಳ್ಳದವನಂತೆ. ಸೇವಂತಿ ಅದೇ ಹಾಡಿಯ ತರುಣಿ, ವಯಸ್ಸಿನ ಲೆಕ್ಕವಿಲ್ಲ. ಕರ್ಣನಿಗಿಂತ ನಾಲ್ಕೈದು ವರ್ಷಕ್ಕೆ ಚಿಕ್ಕವಳು. ಕರ್ಣನೆಂದರೆ ತುಂಬು ಪ್ರೀತಿ. ಆದರೆ ಕರ್ಣನೋ ಅವಳನ್ನು ತಿರುಗಿಯೂ ಸಹ ನೋಡೋದಿಲ್ಲ. ಅವನನ್ನು ಓಲೈಸಿಕೊಳ್ಳಲು ಇವಳು ಮಾಡುವ ನಾಟಕ ಒಂದೆರಡಲ್ಲ. ಹಾಡಿಯಲ್ಲೆಲ್ಲ ಹದಿನೈದು ಹದಿನಾರಕ್ಕೆಲ್ಲ ಮದುವೆ ಮಾಡಿಬಿಡ್ತಾರೆ. ಆದರೆ ಸೇವಂತಿಗೆ ಇನ್ನೂ ಮದುವೆಯಾಗಿಲ್ಲ ಕರ್ಣನ ಮೇಲಿನ ಆಸೆಯಿಂದ. ಗುಡಿಸಲಿನ ಒಳಗೆ ಮಲಗಿದ್ದ ಕಲ್ಯಾಣಿಗೆ ಗತಿಸಿದ ಹಳೆ ಜೀವನದ ನೆನಪು, ಬರುತ್ತೇನೆಂದು ಹೋಗಿ ಇನ್ನೂ ಬಾರದವನ ನೆನಪು. ಅವನ ಕುರಿತು ಗುಡಿಸಲಿನ ನಾಲ್ಕು ಗೋಡೆಗಳಿಗಷ್ಟೇ ಗೊತ್ತು. ಕರ್ಣನಿಗೆ ಅವನ ಹೆಸರು ಕೂಡ ತಿಳಿದಿಲ್ಲ. ಅವನ ವಿಷಯವಾಗಿ ಮಾತೆತ್ತಿದರೆ ಕೆಂಡದಂತೆ ಸುಡುತ್ತಾನೆ. ಯಾವತ್ತಾದರೂ ಒಂದಿನ ಬಂದೇ ಬರ್ತೀಯಾ ಅಂತ ನಿನ್ನ ದಾರಿ ಕಾಯ್ತಾ ಇದ್ದೀನಿ. ನಾನು ಸಾಯೋದ್ರೊಳಗಡೆ ಒಂದು ಕಿತ ಬಾ. ಅಕಸ್ಮಾತ್ ನಂಗೇನಾರ ಮಳೆಗಾಲದ ಜ್ವರ ಬಂದು ಸತ್ತರೆ ಮಗಿಗೆ ಯಾರು ದಿಕ್ಕು? ನನ್ನ ಕರ್ಣ ಅನಾಥ ಆಗೋಗ್ತಾನೆ. ಇಲ್ಲ, ನನ್ನ ಮಗ ಅನಾಥ ಆಗಬಾರ್ದು ಎಂದು ನಿತ್ಯದಂತೆ ತನಗೆ ತಾನೇ ಹೇಳಿಕೊಳ್ಳುತ್ತಾ ಕಣ್ಣೀರು ಹಾಕಿದಳು ಕಲ್ಯಾಣಿ. ಅವತ್ತು ನೀನು ಗುಡ್ಡ ದಾಟಿ ಹೋಗೋ ಸಾಹಸ ಮಾಡಬಾರ್ದಿತ್ತು, ಇಲ್ಲೇ ಇದ್ದಿದ್ರೆ ಆಗ್ತಿತ್ತು. ಗುಡ್ಡ ದಾಟೋಕ್ಕೆ ಹೋದವ್ರಂಗೆ ನೀನು ಏನಾರ ಹುಲಿ ಚಿರತೆ ಬಾಯಿ ಸಿಕ್ಕಿ ಇದೆಯಾ? ಇಲ್ಲ ಇಲ್ಲ, ನೀನು ಅವನನ್ನೇ ಪಳಗಿಸೋ ಅಂಥವನು. ಕೊಂಚ ಗುಂಗುರು ಕೂದಲು, ಬಿಳಿ ಮೈಬಣ್ಣ, ತೀಕ್ಷ್ಣವಾದ ಹುಲಿಯಂಥ ಕಣ್ಣುಗಳು, ಹುಬ್ಬುಗಳ ಮಧ್ಯೆ ತಿಲಕ, ಕಂಚಿನ ಧ್ವನಿ, ಜುಬ್ಬ ಪಂಚೆ, ಹೆಣ್ಣೊಬ್ಬಳು ಆಕರ್ಷಿತಳಾಗುವಂತಹ ದೇಹದಾಢ್ಯ. ಅದೆಲ್ಲಿಂದ ಬಂದನೋ ರಾಜನಂತೆ. ನನ್ನ ಮೈ ಮನಸ್ಸುಗಳನ್ನೆಲ್ಲ ಕೊಳ್ಳೆ ಹೊಡೆದವ. ನೀನು ಗುಡ್ಡ ದಾಟೋಕೆ ಹೋಗುವಾಗ ಆಗಲೇ ನಾನು ನಿನ್ನ ಅಂಶನ ಹೊತ್ತಿದ್ದೆ.
ನಿಂಗೊತ್ತಾ, ನಿನ್ನ ಮಗಾನು ನಿನ್ನಂತೆ ಹಾವುಗಳಂದ್ರೆ ಪ್ರೀತಿ. ಅದೇ ನೀನು ಹಾವನ್ನ ಕೊರಳ ಸುತ್ತ ಸುತ್ಕೋತಾ ಇದ್ಯಲ್ಲ ನೀಲಕಂಠನ ಹಾಗೆ, ಇವನು ಹಂಗೆಯ. ಆದರೆ ನಂಗೆ ಭಯ ಕಣಯ್ಯ, ನಿನ್ನಂಗೆ ಹುಂಬ ಇವನು, ಹೇಳಿದ ಮಾತೇ ಕೇಳಲ್ಲ ಅಂತೀವ್ನಿ. ಕಲ್ಯಾಣಿ ಒಬ್ಬೊಬ್ಬಳೆ ಮನದ ಮಾತುಗಳನ್ನೆಲ್ಲ ಆಡಿಕೊಳ್ಳುತ್ತಿದ್ದಳು. ವಯಸ್ಸು ಗಡಿ ದಾಟಿದರೇನು, ಪ್ರೀತಿಗೆ ವಯಸ್ಸಿನ ಲೆಕ್ಕವಿಲ್ಲ. ಸೇವಂತಿಯಿಂದ ಬಿಡಿಸಿಕೊಂಡು ಬಂದು ಮಲಗಿದ ಕರ್ಣ ಅವನ ಮನಸ್ಸಲ್ಲಿ ಅವಳಿಗೆ ಗೆಳತಿಯ ಹೊರತಾಗಿ ಬೇರೆ ಯಾವ ಭಾವನೆಗಳೂ ಇಲ್ಲ. ನಿತ್ಯದಂತೆ ಬೆಳಕಾದ ಮೇಲೆ ಹಾಡಿಯ ಜನ ಎದ್ದು ಬೇಗ ಎದ್ದು ದೀಪ ಹಚ್ಚಲು ಸೀಮೆ ಎಣ್ಣೆಗೆ ಬಡತನ. ಬೇಗ ಎದ್ದು ಮಾಡುವುದಾದರೂ ಏನಿತ್ತು? ಭಕ್ಷಾನ್ನ ಬೇಯಿಸಬೇಕೆ? ಮುದ್ದೆ, ಹಿಟ್ಟು, ಗಂಜಿ ಏನಾದರೂ ಒಂದು. ಕಾಡಿನಲ್ಲಿ ಬೇಟೆಗೆ ಹೋಗುವವರು ಮಾತ್ರ ರಾತ್ರಿಯೇ ಹೋಗುತ್ತಿದ್ದರು. ಕಾಡಿನಿಂದ ಬಿದಿರು ತರುವುದಿದ್ದರೆ ಬೇಗ ಎದ್ದು ಹೋಗುತ್ತಿದ್ದರು, ಇಲ್ಲವಾದರೆ ಇಲ್ಲ. ಕೋಳಿ ಕೂಗಿದ ಸದ್ದಿಗೆ ಎಚ್ಚರವಾಗಿ ನಿತ್ಯದ ಕೆಲಸಗಳನ್ನು ಮುಗಿಸಿದರು. ಸುತ್ತ ಕಾಫಿ ತೋಟ ಇದ್ದುದರಿಂದ ಗೌಡರೇ ಎಲ್ಲರಿಗೂ ಕಾಫಿ ಪುಡಿ, ಬೆಲ್ಲ ಕೊಡ್ತಾಯಿದ್ರು. ಚಳಿಗೆ ಹಾಲು ಕಾಣದ ಕಾಫಿಯಂತೂ ಎಲ್ಲರ ಗುಡಿಸಿನಲ್ಲಿ ಕಡ್ಡಾಯವಾಗಿ ಇರ್ತಾಯಿತ್ತು. ಕಾಫಿ ಕುಡಿಯಲು ಲೋಟ ಇರದಿದ್ದರೆ ತೆಂಗಿನ ಕರಟದಲ್ಲೇ ಕುಡಿತಾ ಇದ್ರು. ಕಲ್ಯಾಣಿ ಕೂಡ ಮನೆ ಕೆಲಸಗಳನ್ನು ಮುಗಿಸಿ ತಲೆಗೆ ಎಣ್ಣೆ ಹಚ್ಚಿ ಕೂದಲು ಅತ್ತಿತ್ತ ಸರಿಯದಂತೆ ಬಾಚಿಕೊಂಡು ಬಟ್ಟೆ ಹರಿದು ಮಾಡಿದ ಟೇಪು ಕಟ್ಟಿಕೊಂಡು ಮಗ ಹಿಂದಿನ ದಿನ ತಂದಿದ್ದ ಸಂಪಿಗೆ ಹೂ ಮುಡಿದು ಗೌಡರ ಮನೆ ಕಡೆ ಹೆಜ್ಜೆ ಹಾಕದ್ಲು. ಕರ್ಣ ಮನಸ್ಸಿದ್ದರೆ ಗೌಡರ ಮನೆಗೆ ಕೂಲಿಗೆ ಹೋಗುವ, ಇಲ್ಲದಿದ್ದರೆ ಇಲ್ಲ. ಹೋದರೂ ಅಲ್ಲೇನಾದರೂ ಗೌಡ ಅಥವಾ ಲೆಕ್ಕದ ಚೆನ್ನಯ್ಯ ದುರಹಂಕಾರದ ಮಾತಾಡಿದ್ರೆ ಅಲ್ಲಿ ಒಂದು ಕ್ಷಣವೂ ನಿಲ್ಲಲಾರ. ಕಲ್ಯಾಣಿ ಮಾಡಿಟ್ಟ ಗಂಜಿ ಕುಡಿದು ಗುಡಿಸಲಿನಿಂದ ಹೊರಬಂದವನು ಹಾಗೆ ಕಾಡಿನ ಕಡೆ ಹೆಜ್ಜೆ ಹಾಕಿದ. ಹಕ್ಕಿಗಳ ಚಿಲಿಪಿಲಿ ಸದ್ದಿನ ಭಾಷೆಯು ಅರ್ಥವಾಗುತ್ತದೆ ಅವನಿಗೆ. ಎತ್ತರೆತ್ತರಕ್ಕೆ ಬೆಳೆದು ನಿಂತ ಮರಗಳ ಸಂದಿಯಿಂದ ಸೂರ್ಯ ಇಣುಕಿ ನೋಡುತ್ತಿದ್ದ. ದೊಡ್ಡ ಹಲಸಿನ ಮರವೊಂದಕ್ಕೆ ಸರಸರನೆ ಏರಿ ಚಕಚಕನೆ ಎರಡು ಭಾರೀ ಗಾತ್ರದ ಹಣ್ಣುಗಳನ್ನು, ಎರಡು ಕಾಯಿಗಳನ್ನು ಕಿತ್ತು ನೆಲಕ್ಕೆ ಎಸೆದ. ಹತ್ತಿದ ರಭಸದಲ್ಲೇ ಮರ ಇಳಿದವನು ನಾಲ್ಕು ಹಣ್ಣುಗಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹಾಡಿಯ ಕಡೆ ಹೆಜ್ಜೆ ಹಾಕಿದ. ದೊಡ್ಡವರೆಲ್ಲ ಕೆಲ್ಸಕ್ಕೆ ಹೋಗಿದ್ರೆ ಮಕ್ಕಳೆಲ್ಲ ಹಾಡಿಯಲ್ಲೇ ಆಡ್ತಾ ಇದ್ವು. ಎರಡು ಕಾಯಿ ಒಂದು ಹಣ್ಣನ್ನು ಗುಡಿಸಲಿನ ಒಳಗೆ ಇಟ್ಟು ಬಂದವನು ಹಾಡಿಯ ಮಕ್ಕಳನ್ನೆಲ್ಲ ಕರೆದು ಒಂದು ಕಡೆ ಸೇರಿಸಿಕೊಂಡು ಹಲಸಿನ ಹಣ್ಣನ್ನು ಕೊಯ್ದು ತೊಳೆ ಬಿಡಿಸಿಕೊಟ್ಟ. ಹೊಟ್ಟೆಗೆ ಸಿಗುತ್ತಿದ್ದ ಅರೆಕಾಸಿನ ಗಂಜಿ ಬೆಳೆಯುವ ಮಕ್ಕಳಿಗೆ ಸಾಕಾಗ್ತಾ ಇರಲಿಲ್ಲ. ಹಲಸಿನ ಹಣ್ಣನ್ನು ಖುಷಿಯಿಂದ ಹೊಟ್ಟೆ ತುಂಬ ತಿಂದವು. ಹಲಸಿನ ಬೀಜಗಳನ್ನು ಎಸೆಯದೆ ತಂದು ಗುಡಿಸಲಿನ ಒಳಗೆ ಒಂದು ಮೂಲೆಯಲ್ಲಿ ಗೋಣಿತಾಟು ಹಾಸಿ ಒಣಗಾಕಿದ. ಕಾಡು ಮೆಣಸು ಹುಡುಕೊಂಡು ಬರೋಣ, ಆ ಗೌಡನ ಮನೆ ಮುಂದೆ ಮೆಣಸಿನ ಪುಡಿಗೆ ನಿಲ್ಲೋದು ತಪ್ಪುತ್ತೆ ಅಂತ ಮತ್ತೆ ಕಾಡಿನೊಳಗೆ ಹೋದ. ಕಾಫಿ ತೋಟದ ಕೊನೆಯಲ್ಲಿ ಹಬ್ಬಿಸಿದ್ದ ಕರಿಮೆಣಸಿನ ಬಳ್ಳಿ ಕಣ್ಣಿಗೆ ಬಿತ್ತು. ಸುತ್ತ ಯಾರೂ ಇಲ್ಲದ್ದು ಖಾತ್ರಿಪಡಿಸಿಕೊಂಡು ಬಿಡಿಸಿಕೊಂಡು ಬಂದ. ಆದರೆ ಇದೇ ಗೌಡನ ವಿರೋಧ ಕಟ್ಟಿಕೊಳ್ಳಲು ದಾರಿ ಮಾಡಿಕೊಡುತ್ತದೆ ಎಂದು ಅರಿಯದೆ. ಇತ್ತ ಕಲ್ಯಾಣಿಗೆ ಅಂದು ಗೌಡರ ಮನೆಯಲ್ಲಿಯೇ ಕೆಲಸ.
ಗೌಡತಿ ಕೃಷ್ಣವೇಣಿ ಭತ್ತ ಕುಟ್ಟಿದ್ದಳು ಕುಟ್ಟಿ ಅಕ್ಕಿ ಮಾಡಲು. ಕಲ್ಯಾಣಿ ಗಂಗೆ ಇಬ್ಬರೂ ಭತ್ತವನ್ನು ಕುಟ್ಟಿ ಕೇರಿ ಅಕ್ಕಿ ಮಾಡುತ್ತಿದ್ದರು. ಅದು ಹಾಡಿಯ ಜನಗಳಿಗೆ ಕೊಡುತ್ತಿದ್ದ ದಪ್ಪ ಅಕ್ಕಿಯ ಭತ್ತವಲ್ಲ, ಗೌಡರ ಮನೆಯಲ್ಲಿ ಅಡುಗೆಗೆ ಬಳಸುತ್ತಿದ್ದ ಸಣ್ಣ ಅಕ್ಕಿಯ ಭತ್ತ. ಈ ಅಕ್ಕಿನಾಗೊಂದಿನ ಊಟ ಮಾಡ್ಬೇಕು ಕಣೆ ಕಲ್ಯಾಣಿ ಅಂದಳು ಗಂಗೆ ಭತ್ತ ಕುಟ್ಟುತ್ತಾ. ಕನ್ಸ್ ಕಾಣಕ್ಕೂ ಮಿತಿ ಇರಬೇಕು ಕಣೆ ಗಂಗೆ, ಭತ್ತ ಕುಟ್ಟು, ಸಂಜೆ ಒಳಗೆ ಎರಡು ಚೀಲ ಖಾಲಿ ಮಾಡ್ತಿದ್ರೆ ಗೌಡ್ರು ಗಂಜಿಗೆ ನುಚ್ಕೊಡಲ್ಲ ಅಂದಳು ಕಲ್ಯಾಣಿ ವಾಸ್ತವದ ನೆನಪಲ್ಲಿ. ಆಸೆ ಪಡಕ್ಕೇನಮ್ಮಿ, ಕನ್ಸಿಗೇನು ಕಾಸು ಕೊಡಬೇಕಾ? ನೀನೊಬ್ಳು ಕನ್ಸ್ ಕಾಣಕ್ಕೂ ಲೆಕ್ಕ ಹಾಕ್ತೀಯ, ನಿನ್ನ ಮಗ ಗೇಮೆ ಮಾಡಬೇಕು ಅಂತ ಆಸೆ ಪಡಲ್ವೇ? ಗಂಗೆ ಗೊಣಗುತ್ತಲೇ ಭತ್ತ ಕುಟ್ಟುವ ಕೆಲಸ ಮುಂದುವರೆಸಿದಳು. ಶ್, ನಿಧಾನ ಕಣವಿ, ಅದೇನು ಬುದ್ಧಿ ಇಲ್ದಿರ ಕೂಸು ಅನ್ ಅನ್ನುತ್ತೆ. ಗೌಡ್ರ ಮನೆಯಲ್ಲಿ ಗೇಮೆ ಮಾಡ ಮಾತಾಡಿದರೆ ನಾಲ್ಗೆ ಸೀಳಿ ಬೇಟೆ ನಾಯಿಗಾಕ್ತಾರೆ ಕಲ್ಯಾಣಿ ಭಯದಿಂದ ಹೇಳಿದಳು. ಆದರೆ ಆ ಮಾತಾಗಲೇ ಅಲ್ಲಿಯೇ ಭಂಗಿ ಸೇದುತ್ತಾ ಅಡ್ಡಾಡುತ್ತಿದ್ದ ಗೌಡನ ಕಿವಿಗೆ ಬಿದ್ದಿತ್ತು. ಏನು, ಕರ್ಣ ಸ್ವಂತ ಗೇಮೆ ಮಾಡ ಕನ್ಸ್ ಕಾಣ್ತಾವನ? ಮೊದಲೇ ಹುಂಬ, ಹಾಡಿ ಹುಡುಗ್ರನ್ನೆಲ್ಲ ತಲೆ ಕೆಡ್ಸಿದ್ರೆ ಮುಗೀತು. ಕಡಿಮೆ ಸಂಬಳದಲ್ಲಿ ಗೇಯ್ತಿರಿ, ಹಾಡಿ ಜನನ ಕಳ್ಕಂಡ್ರೆ ನಾನೇನು ಲಾಭ ನೋಡೋಕ್ಕಾಗಲ್ಲ. ಹಾಡಿ ಜನ ತಿರುಗಿಬಿದ್ರೆ ನನ್ನ ಅಸ್ತಿತ್ವನೇ ಇರಲ್ಲ, ತಲೆ ಕಡಿಯೋಕ್ಕೂ ಹೇಸಲ್ಲ. ಊಹಿಸಿಕೊಂಡ ಗೌಡನ ಹಣೆ ಮೇಲೆ ಬೆವರ ಸಾಲುಗಳು ಮೂಡಿದ್ವು. ಇಲ್ಲ, ಇದಕ್ಕೇನಾದರೂ ಮಾಡಬೇಕು ಎಂದುಕೊಳ್ಳುತ್ತಿರುವಾಗಲೇ ಲೆಕ್ಕದ ಚೆನ್ನಯ್ಯ ಬಂದು ಕಿವಿಯಲ್ಲಿ ಏನೋ ಹೇಳ್ದ. ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಂತೆ ಚೆನ್ನಯ್ಯನಿಗೆ ಗುಟ್ಟಾಗಿ ಹೇಳಿ ತನ್ನ ಆಳುಗಳನ್ನು ಕರೆಸ್ದ. ಕೆಲಸ ಮುಗಿಸಿ ಅಕ್ಕಿ ಚೀಲವನ್ನು ಬಾಗಿಲ ಬಳಿ ಇಟ್ಟು, ಅವ್ವಾರೇ ಕುಟ್ಟಿದ್ದಾಯ್ತು ಅಂದಳು ಗಂಗೆ. ಅಷ್ಟೊತ್ತಿಗಾಗಲೇ ಕಾಫಿ ತೋಟದಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡುವವರೆಲ್ಲ ಬಂದು ಗೌಡರ ಮನೆಯ ಅಂಗಳದಲ್ಲಿ ಕುಕ್ಕರುಗಾಲಿನಲ್ಲಿ ಕುಳಿತಿದ್ರು. ಚೆನ್ನಯ್ಯ ಆ ದಿನದ ಕೆಲಸದ ಪ್ರಕಾರ ಒಬ್ಬೊಬ್ಬರ ಹೆಸರನ್ನೇ ಕರೆದಾಗ ಬಂದು ನಡುಬಾಗಿಸಿ ಆ ದಿನದ ಕೂಲಿಯಾಗಿ ಬೇಕಾದ ಅಡುಗೆ ಸಾಮಗ್ರಿಗಳನ್ನು ಪಡೆದುಕೊಂಡು ಹೋಗುತ್ತಿದ್ದರು. ಎಲ್ಲರ ಹೆಸರು ಕರೆದರೂ ಕಲ್ಯಾಣಿ ಹೆಸರು ಕರೆಯದೇ ಇದ್ದಾಗ, ಲೆಕ್ಕದಯ್ಯ ನನ್ನ ಹೆಸರು ಕರೀಲೇ ಇಲ್ಲ ಅಂದಳು. ನಿಂಗೆ ಇವತ್ತಿನ ಕೂಲಿ ಇಲ್ಲ ಅಂದ ಲೆಕ್ಕದ ಚೆನ್ನಯ್ಯ. ಯಾಕೆ ಎಂದು ಕೇಳಿದವಳ ಧ್ವನಿ ಎಲ್ಲೋ ಆಳದಿಂದ ಬಂದಂತಿತ್ತು. ಯಾಕೆ ಅಂತ ಹೇಳ್ಬೇಕಾ, ಎಲ್ಲ ನಿಂತ್ಕೊಳ್ರಲ್ಲ ಒಸಿ ಎಂದ ಗೌಡರು ಕಲ್ಯಾಣಿಯ ಕಡೆ ತಿರುಗಿ, ನಿನ್ನ ಮಗ ನಮ್ಮ ಕಾಫಿ ತೋಟದಾಗೆ ಕಾಳು ಮೆಣಸು ಕದ್ದಿದ್ದಾನೆ, ಅದಕ್ಕೆ ಇವತ್ತಿನ ಕೂಲಿ ವಜಾ ಅಂದರು. ವಿಷಯ ತಿಳಿದ ಕಲ್ಯಾಣಿ ಹೌಹಾರಿದಳು. ಕೂಸು ಏನ ಮಸಾಲೆ ಹಸಿಗೆ ನಾಲ್ಕು ಕಾಳು ಕುಯ್ದಿರುತ್ತೆ, ಅದಕ್ಕೆ ಕೂಲಿನೇ ವಜಾ ಮಾಡಿದ್ರೆ ಹಸ್ಕೊಂಡಿರ್ಬೇಕಾಗ್ತದೆ, ಹಂಗೆ ಮಾಡಬೇಡ್ರಿ ಗೌಡ್ರೆ ಎಂದು ಗೌಡನ ಪಾದದ ಬಳಿ ಕುಳಿತು ಅಳಲಾರಂಭಿಸಿದಳು. ಗೌಡನ್ ತವ ಕೆಲಸ ಮಾಡೋ ದರ್ದು ನಿಂಗು ನಿನ್ನ ಮಗಂಗೂ ಇಲ್ವಲ್ಲ, ನಮ್ಮನ್ಯಾಗೆ ತಿಂದು ಗೇಮೆ ಮಾಡೋಕ್ಕೆ ಯೋಚನೆ ಮಾ ಹಾಕ್ಕೊಂಡಿದ್ದೀರಾ ಏನ್ರಲ್ಲ? ನಿಮ್ಮ ಹಾಡಿನಾಗೆ ಗೇಮೆ ಮಾಡಿದ್ರೆ ಏನಾಗ್ತದೆ ಇವಳಿಗೂ ಇವಳ ಮಗಂಗೂ ಗೊತ್ತಿಲ್ವೇನ್ರಲ್ಲ ಎಂದು ಹಾಡಿಯ ಜನರನ್ನುದ್ದೇಶಿಸಿ ಕೇಳಿದಾಗ ವಯಸ್ಸಿನಲ್ಲಿ ಸ್ವಲ್ಪ ಹಿರಿಯವರಾದರೂ, ಕ್ಷಮಿಸಿ ಒಡೆಯ, ನಮ್ಮ ಹಾಡಿನಾಗೆ ಗೇಮೆ ಮಾಡ್ತೀವಿ ಅಂದರೆ ಸಿಡ್ಲು ಮಾರಿಗೆ ಕ್ವಾಪ ಬಂದು ರಕ್ತ ಕಾರಿ ಸಾಯ್ಬೇಕಾಗ್ತದೆ. ಕರ್ಣ ಬಿಸಿ ರಕ್ತದ ಹುಡುಗ, ಏನೋ ತಿಳಿದೆ ತಪ್ಪು ಮಾಡ ಮಾತಾಡಿರ್ತದೆ, ಹೊಟ್ಟೆಗಾಕ್ಕಳಿ ಒಡೆಯ ಅಂದಳು ದೈನ್ಯತೆಯಿಂದ. ಇದೊಂದು ಕಿತ ಕ್ಷಮಿಸಿವ್ನಿ, ಇನ್ನೊಂದು ಸಾರಿ ಹಿಂಗೆ ಆದರೆ ಹಾಡಿನಾಗ ಯಾರಿಗೂ ಕೂಲಿ ಕೊಡೋಕ್ಕಿಲ್ಲ, ಹಿಡಿ ನುಚ್ಚು ಕೊಡೋಕ್ಕಿಲ್ಲ, ಕೂಲಿಗೆ ಬ್ಯಾರೆ ಹಾಡಿಯಿಂದ ಜನ ಕರೆಸ್ತೀನಿ ಎಂದಾಗ, ಒಡೆಯ ಹಂಗೆ ಮಾಡಬೇಡ್ರಿ, ಯಾರೋ ಒಬ್ಬರು ಮಾಡಿರೋ ತೆಪ್ಪಿಗೆ ಇಡೀ ಹಾಡಿಗೆ ಶಿಕ್ಷೆ ಕೊಡಬೇಡಿ ಎಂದು ಬೇಡಿಕೊಂಡಾಗ, ಹಾಡಿ ಜನ ನನ್ನ ಮಕ್ಕಳಿದ್ದಂಗೆ ಎಂದು ಕಲ್ಯಾಣಿ ಮಗ ಮಾಡಿರೋ ತೆಪ್ಪಿಗೆ ಇವತ್ತಿನ ಕೂಲಿ ಇಲ್ಲ, ಒಂದು ವಾರ ಕೆಲಸ ಇಲ್ಲ, ಇದೇ ಶಿಕ್ಷೆ ಅವಳಿಗೆ. ತಿರುಮಲೇಗೌಡ ತೀರ್ಪನ್ನಿತ್ತು ಹೊರಡಿ ಇನ್ನ ಎಂದು ಕಳಿಸಿ ಹಾಡಿಯ ಜನರೆಲ್ಲ ಹೋದ ಮೇಲೆ ತನ್ನ ಗಿರಿಜಾ ಮೀಸೆ ತಿರುಗಿಸುತ್ತಾ ಚೆನ್ನಯ್ಯನ ಕಡೆ ತಿರುಗಿ ಹೆಂಗ್ಲಾ ಎನ್ನುತ್ತಾ ಗಹಗಹಿಸಿ ನಕ್ಕರೆ, ದಣ್ಯೋರ ಕಲ್ಯಾಣಿ ಇನ್ನ ಕರ್ಣನ್ನ ಕಮಕ್ ಕಿಮಕ್ ಅಂದಂಗೆ ಕಟ್ಟಾಕ್ತಾಳೆ ಎಂದು ತಾನೂ ಕೂಡ ನಗಲಾರಂಭಿಸಿದ ಚೆನ್ನಯ್ಯ. ಇಡೀ ದಿನ ಬಿಡುವಿಲ್ಲದಂತೆ ಒನಕೆ ಹಿಡಿದು ಕುಟ್ಟಿದ್ದಕ್ಕೆ ಎರಡೂ ಅಂಗೈಯಲ್ಲಿ ಬೊಬ್ಬೆಗಳೆದ್ದಿದ್ವು. ಈಗ ನೋಡಿದ್ರೆ ಆ ದಿನದ ಕೂಲಿಯೂ ಇಲ್ಲ, ಒಂದು ವಾರ ಕೆಲಸವೂ ಇಲ್ಲ ಎಂದು ಕಣ್ಣೀರು ಹಾಕುತ್ತಾ ಹಾಡಿಯ ಕಡೆ ಹೆಜ್ಜೆ ಹಾಕಿದಳು ಕಲ್ಯಾಣಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.